Hi friends, welcome back to my YouTube channel. ನೋಡಿ, ನನ್ನ ಗಂಡ ಏನು ಮಾಡ್ತಾ ಇದ್ದಾರೆ. ಇಬ್ಬು ನಂಗೆ ಸಹ ಹೆದರಿಕೆಗೆ ಸಾಯ್ತಾ ಇದೆ. ಮರದಲ್ಲಿ ಬೊಂಡ ಉಂಟು, ಗೊತ್ತಾಯ್ತಾ? ಮಳೆ ಬರ್ತಾ ಉಂಟು, ಹಾಗೆ ನಾನು ಆಚೆ ಹೋಗ್ತಾ ಇಲ್ಲ. ಬೊಂಡ ನೀವು ಕೊಯ್ತಾ ಇದ್ದೆ, ಚೆನ್ನಾಗಾಗ್ತಾ ಇದೆ. ಇಲ್ಲಿ ಸ್ವಲ್ಪ ನೀರಿತ್ತು, ಅದಕ್ಕೆ ಬಿದ್ದು ಗಲೀಜಾಗೋದು ಬೇಡ ಅಂತೇಳಿ ಈ ರೀತಿ ಟಯರ್, ಮಡಲು, ಮರದ ಪೀಸ್ ಎಲ್ಲ ಹಾಕಿದ್ದಾರೆ. ಇದೆಲ್ಲ ಕ್ಲೀನಿಂಗ್ ಪ್ರೋಗ್ರಾಮ್. ಅಲ್ಲೊಂದು ಕೇರೆ ಹಾವಿತ್ತು. ಇವರು ಮೇಲೆ ಹತ್ತಿ ನನಗೆ ಹೆದರಿಕೆ ಆಗ್ತಾ ಉಂಟು. ಇವರ ಸರ್ಕಸ್ ನೋಡಿ, ಕೆಂದಾಳೆ ಸುಮ್ಮನೆ ಬೀಳ್ತಾ ಉಂಟು. ಅದಕ್ಕೆ ಏ ಯಾಕೆ ಹಾಗೆ ಅಲ್ಲಾಡಿಸ್ತಾ ಇದ್ದೀರಿ ಮಾರಾಯರೆ? ಯಬ್ಬ, ಜಸ್ಟ್ ಮಿಸ್, ಒಂದು ಒಂದು ಇಲ್ಲಿ ಬಿದ್ದಿದೆ. ಕೆಂದಾಳೆ ಮರದಲ್ಲಿ ಬೊಂಡ ತುಂಬ ಆಗಿದೆ. ಅದು ಸಣ್ಣ ಸಣ್ಣ ಬೊಂಡಗಳೆಲ್ಲ ಸುಮ್ಮನೆ ಬೀಳ್ತಾ ಉಂಟು. ಬಿದ್ದು ಬಿದ್ದು ಬೀಳುದೆಲ್ಲ ಅಲ್ಲಿ ಕೆಳಗೆ ನೀರು ಗುಂಡಿಗೆ. ಅದಕ್ಕೆ ಬೇಗ ಬೇಗ ಇವರೇ ಕೊಯ್ತಾ ಇದ್ದಾರೆ ಹಸ್ಬೆಂಡಿಗೆ. ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ, ಹಾಗೆ ಮಕ್ಕಳೆಲ್ಲ ಮನೆಯಲ್ಲಿದ್ದಾರೆ. ಬೆಳಗ್ಗೆ ಸ್ವಲ್ಪ ಬಿಸಿಲಿತ್ತು, ಈಗ ಪುನಃ ಮಳೆ ಮೋಡ ಎಲ್ಲ ಹಾಕಿತ್ತು, ಮಳೆ ಸ್ಟಾರ್ಟ್ ಆಯಿತು. ಬಚ್ಚಾವ್, ಇಷ್ಟೇ ಸಾಕು ನಮಗೆ ಇವತ್ತಿಗೆ ಕುಡಿಲಿಕ್ಕೆ. ಮತ್ತೆ ನೋಡು, ಒಮ್ಮೆ ಇಳಿದ್ರೆ ಸಾಕು. ಈ ಮಳೆಗೆ ಚಂಡಿ ಆಗ್ತಾ ಇದ್ದಾರೆ. ಬಾ, ಇವರೊಮ್ಮೆ ಇಳಿದ್ರೆ ಸಾಕು ಅಂತ ಇರ್ತದೆ. ಸುಮ್ಮನೆ ಏಣಿಯನ್ನು ಅಲ್ಲಡಿಸಿ ನನ್ನನ್ನು ಹೆದರಿಸಿ. ಮಳೆ ಸ್ಟಾರ್ಟ್. ಮಳೆ ಬಂದ ಕಾರಣ ಬೇಗ ಎಷ್ಟು ಬೊಂಡ ಸಿಕ್ಕಿತು. ಅಲ್ಲೇ ಕತ್ಕೊಂಡು ಅಲ್ಲೇ ತಿಂತಾ ಇದ್ದಾರೆ.
ಇಷ್ಟೇ ತೆಗ್ದದಾ?
ಹಾ, ಅಷ್ಟೇ.
ಬೊಂಡ ಬೇಕು, ಬೊಂಡ.
ನಾನೋಗಿ ಕತ್ತಿ ತಕೊಂಡ್ ಬರ್ತೇನೆ. ಹಾ, ಕತ್ತಿ ತಕೊಂಡ್ ಬರ್ತೇನೆ.
ಬೇಡ ಬೊಂಡ.
ಹಾ, ಮಳೆಗೆ ಚಂಡಿ ಆಗ್ಬೇಡಿ. ಬೊಂಡ ಕೊಯ್ತಾ ಇದ್ದಾರೆ. ನಾ ಬರ್ಲಿಲ್ಲ ನಿಮ್ಮ ಹತ್ತಿರ. ನಾವು ಮಾತಾಡುದು ಕೇಳ್ತದ? ಕೊಯ್ದ್ರು, ತಾವೇ ಕುಡಿದ್ರು. ಈ ಮಳೆ ಸೌಂಡಿಗೆ ಕೇಳ್ತದ ಇಲ್ವಾ?
ಯಾವ್ದು ಯಾವ್ದು ಬೇಕು ಇದರಲ್ಲಿ ಸೆಲೆಕ್ಟ್ ಮಾಡಿ. ಯಾವ್ದು ಯಾವ್ದು ಯಾವ್ದು?
ಯಾವುದು ಹಾಕೋದು ಅಂದ್ರೆ? ಓ, ಅದು ಅದು. ಏ, ಹೋಗುದು ಬೇಡ. ನೋ ನೋ ನೋ, ಇಗಳಿ ಇಗಳಿ.
ಇದಾ?
ಹಾ, ಇಗಳಿ ಇಗಳಿ, ತೊಳೆದಿದ್ದೇನೆ. ಹಾ, ನೋಡಿ, ಕ್ಯಾರೆ ಇಲ್ಲ. ಮಳೆಗೆ ಚಂಡಿ ಆಗುದಂದ್ರೆ ಭಾರಿ ಖುಷಿ ಇವರಿಗೆ.
ಗೊತ್ತಾಯ್ತಾ? ಯಾಕೆಲ್ಲ ಹಾಕಿದ್ದೀನಿ?
ಹಾ.
ಇದನ್ನು ದೂರ ಇಡಿ, ಇದನ್ನು ದೂರ ಇಡಿ. ಭಾರಿ ಇಂಪಾರ್ಟೆಂಟ್.
ಇದೆಲ್ಲ ಯಾವಾಗ ನಾಳೆ ಪಾತ್ರೆ ತಂದಿದ್ದೇನೆ ಮಕ್ಕಳಿಗೆ.
ಬಿಂದು ಕೂಡಲೇ ಸರಿ ಮಾಡಿ.
ಹಾಗಾದ್ರೆ ಈ ಕೆಂದಾಳೆಗೆ ರೇಟ್ ಜಾಸ್ತಿ ಅಲ್ಲ?
ಹೌದು.
ಪಾತ್ರೆ ತಂದಿದ್ದೇನೆ. ತಾಯಿಗೆ ಯಾವತ್ತು ಮಕ್ಕಳ ನೆನಪಿರುದು, ತಂದೆಗಿಲ್ಲ. ಕ್ಯಾ ಬೋಲ್ತೆ?
ಮಕ್ಕಳಿಗೆ ನೋಡಿದ್ರೆ ಈಗ ಎಲ್ಲ ಬಾವಲಿ ಆಗಿರಲ್ಲ ಇರ್ಬೋದು. ಹೇಗುಂಟು? ಸಿಹಿ ಉಂಟಾ?
ಸಿಹಿ ರುಚಿ ಉಂಟು. ಮುಗಿಯುದೇ ಇಲ್ಲ. ಕೆಂದಳೆಯಲ್ಲಿ ನೀರೇ ಇರುದಲ್ಲ?
ನೀರಲ್ಲಿ ಟ್ಯಾಪಲ್ಲಿ ಇದ್ರೆ ನೀರು ಫುಲ್ ಆಗ್ತದಪ್ಪ.
ಇವರು ಉಂಟಲ್ಲ, ಕೇಳಿದಕ್ಕೊಂದು ಸರಿ ಆನ್ಸರ್ ಹೇಳುದಿಲ್ಲ, ಉಲ್ಟಾನೇ ಆನ್ಸರ್.
ತಂದು ಕೊಡೋದು ಫಸ್ಟ್ ತಿಂತೇನೆ ನಾನು, ಮತ್ತೆ ಹೇಳ್ತಿದ್ದೆ ಊರವ್ರದ್ದು.
ಮಕ್ಕಳು ಊರವರ?
ನಾ ಫಸ್ಟ್ ಅದು ಕೊಡು.
ಫಸ್ಟ್ ಮಕ್ಕಳಿಗೆ ಬಿಡ್ತೀವಿ.
ಮಕ್ಕಳಿಗೆ ಹೊಡಿಸ್ತೇನೆ.
ಇದು ಬಿಟ್ಟು ಒಳ್ಳೆ ಉಂಟು. ಇಷ್ಟೇ ಕೊಯ್ದದ ನೀವು? ಕೊಯ್ದು ಕೊಯ್ದು.
ಮಾರ್ರೆ, ನೀವು ಬಿಡ್ಲಿಲ್ಲ ಕೊಯ್ಲಿಕ್ಕೆ. ಇಲ್ಲೆಲ್ಲ ಕೊಯ್ದು ಹಾಕ್ತಿದ್ದೆ ತುಂಬ.
ಗಾಳಿ ಬೇರೆ ಬರ್ತಾ ಉಂಟು ನೋಡಿ, ಗಾಳಿ ಸ್ಟಾರ್ಟ್ ಆಗಿದೆ. ಇದು ಡೇಂಜರ್. ಮಳೆಯು ಗಾಳಿಯು ಎಲ್ಲಾದ್ರೂ ಡೇಂಜರ್. ಅಪ್ಪ, ನಂಗೆ ಈಗ ನೀರು ಕುಡ್ದಿದ್ದಾರೆ, ಹೊಟ್ಟೆ ಫುಲ್ ಆಯ್ತು ಮರೆ, ಹೊಟ್ಟೆ ಡಬ್ಬ ಆಯ್ತು. ಎಷ್ಟು ಟೈಮ್ ಆಯ್ತಲ್ಲ ಬೊಂಡದ ನೀರು ಕುಡಿಯದೆ. ಒಂದು ಕೇಳುವ ಅಭ್ಯಾಸ ಇಲ್ಲ ನಂಗೆ ನನ್ನ ಹತ್ರ. ಅವರೇ ಫಸ್ಟ್ ತಿನ್ನೋದು, ಮತ್ತೆ ತಿಂದೆಲ್ಲ ಆದ ಮೇಲೆ ನಂಗೆ ಕೇಳುದು.
ಬೇಗ. ಬೇಗ.
ಮತ್ತೆ ನಂಗೆ ಬೇಡ ಇದ್ದಾನೆ.
ಬೇಗ.
ನಾವು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಈಗ ಒಂದು 3:45 ಗಂಟೆ ಆಗಿದೆ. ಇಲ್ಲಿ ಹಾವು ಇತ್ತು, ಕೇರೆ ಹಾವು. ಅದು ಕೇರೆ ಹಾವು ಎಲ್ಲಿ ನಿಲ್ಲುದಿಲ್ಲ, ಸೀದಾ ಹೋಗ್ತಾ ಇರ್ತದೆ. ಎಂತ ಬಾಕಿ ಆದದ ಅದು ಕೇರೆ ಹಾವು? ಹಾ,
ನಂದು.
ನಿಮ್ಮ ಎದುರ?
ನಾನು ಬರುದು, ಬೇರೆ ಬರುದು ಒಂದೇ ಟೈಮ್.
ಓ ಹಾಗೆ ಅಲ್ಲದೆ ಇಲ್ಲೇ ನಿತ್ತದಲ್ಲ ಅದು. ಅಳತ್ತೆಲ್ಲ ಇವರೊಬ್ಬರೇ ತಿನ್ನು, ಒಂದು ಕೇಳುದು ಸಹ ಇಲ್ಲ.
ಬೇಗ.
ಬೇಕಂತ.
ಬೇಗ.
ಮತ್ತೆ ಬೇಡ ಬಿಡು, ನಮಗೂ ಬಾಯಿ ಉಂಟು.
ಬೇಗ.
ಖಾಲಿ ಸ್ಪೂನ್ ಅಲ್ಲ, ಒಳಗಿನದು. ಸಾಕು, ನೀವು ಆಲ್ರೆಡಿ ಚಂಡಿಯಾಗಿದ್ದೀರಿ, ಸ್ನಾನ ಎಲ್ಲ ಮಾಡಿ. ಬಿಸಿ ಬಿಸಿ ಕಾಫಿ ಕೊಡ್ತೇನೆ. ನಿಂಗೆ ಕೊಟ್ಟದಲ್ಲ ಈಗ ನಾನೊಂದು ಗ್ಲಾಸ್ ಕಾಫಿ. ಸಾಕು ಸಾಕು. ಇದು ಕ್ಲೀನಿಂಗ್ ಎಲ್ಲ ನಾಳೆ ಮಾಡುವ ಅಂತೇಳಿ. ಇವತ್ತು ಆಯ್ತು, ಆಲ್ರೆಡಿ ಸಂಜೆ ಆಯ್ತು. ಇದೀಗ ಶುರು ಮಾಡಿದ್ರೆ ಕಂಪ್ಲೀಟ್ ಆಗುವ ಚಾನ್ಸಸ್ ಇಲ್ಲ.
ಮಗಳು ಅದು ಕತ್ತರಿ ಕೊಡ. ನೀರು.
ಈ ತೆಂಗಿನಕಾಯಿಯನ್ನೆಲ್ಲ ಒಡೆದು ಅದರ ಜುಟ್ಟಿಟ್ಟು ಎಲ್ಲ ತೆಗೆದಿಡುದು, ಮನೆ ಅಡಿಗೆಗೆ ಯೂಸ್ ಮಾಡುದು. ಇದನ್ನೆಲ್ಲ ಶೆಲ್ಫನ್ನು ಇಲ್ಲಿ ಸೈಡಲ್ಲಿ ಇಡಬೇಕು. ಆಮೇಲೆ ಆ ಮರದ ಪೀಸನ್ನೆಲ್ಲ ಒಂದು ಕಡೆ ಇಡಬೇಕು.
ಮಗಳ, ಎಲ್ಲಿಗೆ ನೀನು?